ಹಾಯ್, ನಮಸ್ಕಾರ ಫ್ರೆಂಡ್ಸ್. ರಾಯರ ಮಗಳು ರಾಯರ ಕೃಪೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಅಂಜನಾದ್ರಿಗೆ, ಆಮೇಲೆ ಮಂತ್ರಾಲಯಕ್ಕೆ, ಬಿಚ್ಚಾಲೆ, ಅಲ್ಲಿ ಸುತ್ತಮುತ್ತಲಿನ ಎಲ್ಲ ಪ್ಲೇಸ್ಗಳನ್ನು ನೋಡ್ಕೊಂಡು ಬಂದ್ವಿ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಟ್ಟಿದ್ದೆ, ಅದಕ್ಕೆ ನಿಮಗೂ ಕೂಡ ತೋರಿಸೋಣ ಅಂತ ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ನಾವು ಮಂತ್ರಾಲಯದಲ್ಲಿ ರಾಯರ ದರ್ಶನವನ್ನು ಪಡೆದಂತಹ ಕ್ಷಣ ತುಂಬಾ ಎಂಜಾಯ್ ಮಾಡಿದ್ವಿ. ಫ್ಯಾಮಿಲಿ ಎಲ್ಲರ ಜೊತೆ ಹೋಗಿದ್ವಿ. ತುಂಬಾ ಖುಷಿಯಾಯಿತು. ಅದು ಒಂದು ಆಸೆ ಇತ್ತು ನನಗೆ, ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಸೊ ಫೈನಲಿ ಹೋಗಿ ಬಂದ್ವಿ. ನನಗೆ ರಾಯರ ಮೇಲೆ ತುಂಬಾ ಭಕ್ತಿ, ಹಾಗಾಗಿ ಹೋಗ್ಬೇಕನ್ನೋದು ತುಂಬ ದಿನದಿಂದ ಆಸೆ ಆಗಿತ್ತು. ಅಲ್ಲಿ ಹೆಜ್ಜೆ ನಮಸ್ಕಾರ ಕೂಡ ಹಾಕಿದ್ವಿ. ನಾನು, ನಮ್ಮ ಅಕ್ಕಂದಿರು ಹೆಜ್ಜೆ ನಮಸ್ಕಾರ ಹಾಕ್ಕೊಂಡು ದರ್ಶನ ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ರಾಯರ ಪ್ರಸಾದವನ್ನು ಸಹ ಸ್ವೀಕರಿಸಿದ್ವಿ. ನೋಡಿ ಫ್ರೆಂಡ್ಸ್, ಲೈನಲ್ಲಿ ಹೋಗ್ಬಿಟ್ಟು ರಾಯರ ಪ್ರಸಾದವನ್ನು ಸ್ವೀಕರಿಸಲಿಕ್ಕೆ ಹೋಗ್ತಾಯಿದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬಾ ಕ್ರೌಡ್ ಇತ್ತು. ನಾವು ಬೆಳಗ್ಗೆ ಬೆಳಗ್ಗೆನೇ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು ಪಂಚಮುಖಿ ಆಂಜನೇಯಕ್ಕೆ ಹೋಗಿದ್ವಿ. ಪಂಚಮುಖಿ ಆಂಜನೇಯ ದರ್ಶನವನ್ನು ಮುಗಿಸ್ಕೊಂಡು ನಂತರ ಲಕ್ಷ್ಮೀ ಟೆಂಪಲ್ಗೆ ಹೋಗಿದ್ವಿ. ಅದಾದಮೇಲೆ ಬಿಚ್ಚಾಲೆಗೆ ಹೋಗಿದ್ವಿ. ಅದ್ರ ನೆಕ್ಸ್ಟು ಬಿಚ್ಚಾಲೆಯಿಂದ ನಾವು ಗಂಗಾವತಿಗೆ ಹೋಗಿ ಸ್ಟೇ ಮಾಡಿದ್ವಿ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಅಲ್ಲಿಂದ ಅಂಜನಾದ್ರಿಗೆ ಹೋಗಿದ್ವಿ. ಅಂಜನಾದ್ರಿಯಲ್ಲಿ ದೇವರ ದರ್ಶನವನ್ನು ಮುಗಿಸ್ಕೊಂಡು ಅಲ್ಲಿ ನಾಷ್ಟ ಮಾಡಿಕೊಂಡು ಅಲ್ಲಿಂದ ಅಂಜನಾದ್ರಿಯಿಂದ ಡೈರೆಕ್ಟ್ ನಾವು ಹುಲಿಗೆಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಹುಲಿಗೆಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಕೊಪ್ಪಳಕ್ಕೆ ಬಂದು ಕೊಪ್ಪಳದಿಂದ ನಮ್ಮೂರಿಗೆ ಬಂದ್ವಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.